ಒಂದು ನೂರ ಹದಿನೇಳನೇ ದೋಹ ಮತ್ತು ಅದರ ಅರ್ಥ ಹೇಳ್ರಿ.
ಹಾ.
ಅಪ್ಪಾಜಿ, ಇವತ್ತು ಸಂಡೇ.
ಓಹೋ, ಇವತ್ತು ಸಂಡೇ. ಹ್ಮ್ ಒಂದು ನಿಮಿಷ. ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ಈ ಒಂದು ಸಿದ್ಧಾಂತ ಶಿಖಾಮಣಿ ಗ್ರಂಥ ಸಿದ್ದೇಶ್ವರ ಸ್ವಾಮೀಜಿ ವಿರಚಿತ ಪರಮ ಪೂಜ್ಯ ಮಲ್ಲಿಕಾರ್ಜುನ ಶಿವಯೋಗಿಗಳ ಪ್ರವಚನ ಸಾರ ಸಂಗ್ರಹ. ಅದರಲ್ಲಿ ಶಿವಸ್ತುತಿಯ ಎರಡನೇ ಶ್ಲೋಕವನ್ನ ವಿಶ್ಲೇಷಣೆ ಮಾಡ್ತಾ ಇತ್ತು. ಬ್ರಹ್ಮೇತಿ ವ್ಯಪದೇಶಸ್ಯ ವಿಷಯಂ ಯಂ ಪ್ರಚಕ್ಷತೆ ವೇದಾಂತಿನೋ, ಅಂದರೆ ವೇದಾಂತಿಗಳು ಬ್ರಹ್ಮ ಎಂಬ ಶಬ್ದಕ್ಕೆ ಯಾವ ಅರ್ಥವನ್ನ ಉಪದೇಶ ಮಾಡ್ತಾ ಇದ್ದಾರೆ, ಆ ಒಂದು ಬ್ರಹ್ಮ ಏನನ್ನ ಈ ಜಗತ್ತಿಗೆ ಮೂಲವಾಗಿರ್ತಾನೆ. ಜಗನ್ಮೂಲಂ ತಂ ನಮಾಮಿ ಪರಂ ಶಿವಂ. ಶುದ್ಧ ಬ್ರಹ್ಮ, ಶುದ್ಧ ಬ್ರಹ್ಮ, ಬ್ರಹ್ಮ ಅನ್ನೋ ಶಬ್ದ ಏನ್ ಮಾಡಿಬಿಟ್ಟಾರ, ಬಹಳಷ್ಟು ಕಡೆ ಬಳಸಿಬಿಟ್ಟಾರ. ಅದಕ್ಕೆ ಯಾವ ಬ್ರಹ್ಮನನ್ನ ನಾವು ಇಲ್ಲಿ ಸ್ತುತಿ ಮಾಡ್ತಾ ಇದ್ದೇವೆ. ಶಿವಸ್ತುತಿ ಒಳಗ ಯಾವ ಬ್ರಹ್ಮನನ್ನ ಕುರಿತು ನಾವು ಶಿವಸ್ತುತಿ ಮಾಡ್ತಾ ಇದ್ದೇವೆ. ಬ್ರಹ್ಮ ಅಂದ್ರೆ ದೊಡ್ಡವನು, ಅವನಕ್ಕಿಂತ ದೊಡ್ಡವ ಬೇರೆ ಯಾರು ಅಲ್ಲ ಅಂತ ಬ್ರಹ್ಮನಿಗೆ ನಾವು ಶಿವಾಯ ಬ್ರಹ್ಮಣೇ ನಮಃ. ಈಗ ಅದು ಹೆಂಗಾಗ್ಯದ ಅಂದ್ರ, ಗಾಂಧಿ ಅಂತಂದ್ರ ಹಿಂದಿನ ಕಾಲದಾಗ ಒಬ್ಬನೇ ಗಾಂಧಿ, ಮಹಾತ್ಮ ಗಾಂಧಿ. ಈಗೇನಾಗ್ಯದ, ಸಿಕ್ಕಾಪಟ್ಟೆ ಗಾಂಧಿಗಳಾಗ್ಬಿಟ್ರೆ ಎಲ್ಲಾರು. ಈಗಿನ ಹುಡುಗರಿಗೆ ಕೇಳಿ ನೋಡ್ರಿ, ಗಾಂಧಿ ಅಂದ್ರೆ ಯಾರತ್ ಕೇಳಿದ್ರೆ ಮಹಾತ್ಮ ಗಾಂಧಿ ಹೆಸರು ಹೇಳ್ತಾವ ನೋಡ್ರಿ ಯಾವರ, ಏನಿಲ್ಲ. ಗಾಂಧಿ ಅನ್ನೋ ಶಬ್ದ ಏನಾಗ್ಬಿಟ್ಟದ, ಎಲ್ಲ ಅದರದ್ದು ಬೆಲೆ ಕಳ್ಕೊಂಡು ಕಲುಷಿತ ಆಗ್ಯದ, ಕಳಂಕಿತ ಆಗ್ಯದ. ಹ್ಮ್ ಹಂಗ ಈಗ ಇಲ್ಲೇನಾಗ್ಯದ, ಬ್ರಹ್ಮ ಅನ್ನೋ ಶಬ್ದ ಸಹಿತ ಮೊದಲ ಆದಿಯಲ್ಲಿ ಒಂದೇ ಒಂದು ಪರಮ ಮೂಲ ಪರಮಾತ್ಮನಿಗೆ ಬ್ರಹ್ಮ ಅಂತಿದ್ರು. ಆಮೇಲೆ ಬರ್ತಾ ಬರ್ತಾ ಸೃಷ್ಟಿಕರ್ತ ಬ್ರಹ್ಮ, ಚತುರ್ಮುಖ ಬ್ರಹ್ಮ, ಕಶ್ಯಪ ಬ್ರಹ್ಮ, ಆ ಬ್ರಹ್ಮ. ನೀವು ಭಕ್ತ ಪ್ರಹ್ಲಾದ ಸಿನಿಮಾದಾಗ ನೋಡ್ರಿ, ಆ ಭಕ್ತ ಪ್ರಹ್ಲಾದ ಸಿನಿಮಾದಾಗ ನಿಮ್ಮ ಅಪ್ಪ ಯಾರು ನಿಮ್ಮ ಅಪ್ಪ ಯಾರ ಅಂತ ಕೇಳ್ತಾನೆ ಪ್ರಹ್ಲಾದ ಅವ್ರ ಅಪ್ಪಗೆ. ಎಲ್ಲ ಬ್ರಹ್ಮ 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 ಅಂತ ಹೇಳ್ತಿರ್ತಾನೆ. ಎಷ್ಟೋ ಬ್ರಹ್ಮಗಳು. ಈ ಬ್ರಹ್ಮಾಂಡ ಎಷ್ಟು ಸಾರಿ ಸೃಷ್ಟಿಯಾಗ್ಯದ ಅಷ್ಟು ಸಾರಿ ಒಬ್ಬೊಬ್ಬ ಬ್ರಹ್ಮ. ಆ ಬ್ರಹ್ಮನ ಆಯುಷ್ಯ ಒಂದು ನೂರು ವರ್ಷ. ಆ ಬ್ರಹ್ಮನ ಆಯುಷ್ಯದ ಅಳತೆ ಬೇರೆ ಅದ. ನಮ್ಮ ನೂರು ವರ್ಷ ಬೇರೆ, ಬ್ರಹ್ಮನ ಆಯುಷ್ಯದ ಬೇರೆ. ಬ್ರಹ್ಮನ ಒಂದು ವರ್ಷ ಬೇರೆ, ನಮ್ಮದು ಒಂದು ವರ್ಷ ಬೇರೆ. ಅಂತ ಬ್ರಹ್ಮನನ್ನ ನಾವು ಹೇಳ್ತಾ ಇಲ್ಲ. ಹುಟ್ಟುವ ಸಾಯುವ ಬ್ರಹ್ಮನ ಕುರಿತು ನಾವು ಹೇಳ್ತಾ ಇಲ್ಲ. ನಾವು ಹೇಳ್ತಾ ಇರೋದು ಈ ಇಡೀ ಜಗತ್ತಿಗೆ ಪರಮ ಮೂಲವಾದಂಥ ಆ ಬ್ರಹ್ಮನ ಬ್ರಹ್ಮನ ಬಗ್ಗೆ ಹೇಳ್ತೀವಿ ನಾವು. ಅದಕ್ಕೆ ಜಗನ್ಮೂಲಂ ತಂ ನಮಾಮಿ ಪರಂ ಶಿವಂ ಅಂತ ಪರಶಿವ ಸ್ವರೂಪನಾದ ಈ ಜಗತ್ತಿಗೆ ಪರಮ ಮೂಲ ಕಾರಣ ಕರ್ತೃ ಆದಂತಹ ಬ್ರಹ್ಮನಿಗೆ ನಾನು ನಮಸ್ಕಾರ. ಅವನೇ ಸತ್ಯಚಿತ್ತಾನಂದ ನಿತ್ಯ ಪರಿಪೂರ್ಣ ಅಂತ. ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ. ಇದು ತೈತ್ತರೀಯ ಉಪನಿಷತ್ತಿನಲ್ಲಿ ಸತ್ಯ, ಜ್ಞಾನ ಮತ್ತು ಅನಂತವಾದದ್ದು. ಸತ್ಯ ಅಂತಂದ್ರ ಎಲ್ಲಾ ಕಾಲದಲ್ಲಿ ಇರುವಂಥದ್ದು, ಯಾವುದರಿಂದಲೂ ಅದು ಬಾಧೆಗೊಳ್ಳಲಾರದಂಥದ್ದು. ಜ್ಞಾನ ಅಂತಂದ್ರೆ ಗೊತ್ತಿಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ, ಗೊತ್ತಿರಲೇಬೇಕು. ಗೊತ್ತು ಆದ ಹ್ಮ್ ಗೊತ್ತು ಆದ ಮತ್ತೆ ಆದ, ಇಲ್ಲ ಅನ್ನೋ ಪ್ರಶ್ನೆ ಇಲ್ಲ. ಗೊತ್ತಿಲ್ಲ ಅನ್ನಂಗಿಲ್ಲ, ಗೊತ್ತು ಆದ ಮತ್ತು ಇಲ್ಲ ಅನ್ನಂಗಿಲ್ಲ. ಇದೆ, is, high high ಅನ್ನೋದು. ಮತ್ತೆ ಭಾನ ಆಗ್ತದ, ನನಗೆ ಅನುಭವಕ್ಕೆ ಬರ್ತಾ ಇಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ. ಅನುಭವಕ್ಕೆ ಬರ್ತಾನೇ ಇದೆ, ನಿರಂತರವಾಗಿ ಅನುಭವಕ್ಕೆ ಬರ್ತಾನೇ ಇದೆ. ಅದನ್ನು ನಮಗೆ ನೋಡಕ್ ಕಣ್ಣಿಲ್ಲ ಅಷ್ಟೇ. ಭಾನವಾಗ್ತಾ ಇದೆ, ಇದೆ ಮತ್ತು ಗೊತ್ತೂ ಇದೆ. ಹೆಂಗ್ ಭಾನ ಆಗ್ಲಕತ್ತದ್ರಿ? ಒಬ್ಬವನಿಗೆ ಮನುಷ್ಯ ನೋಡಿದ್ರ ಅವ ಕಣ್ಣು ಪಿಳಿ ಪಿಳಿ ಬಿಡ್ತಿರ್ತಾನಲ್ಲ, ಕಣ್ಣು ಬಡಿತಾನ ಅಂತಂದ್ರ ಒಬ್ಬ ಕಣ್ಣು ಮುಚ್ಕೊಂಡು ಬಿದ್ದಿದ್ನಂತಂದ್ರ ಎಷ್ಟೊತ್ತು ಬಿದ್ದಿರ್ತಾನ, ಮತ್ತೆ ಎಚ್ಚರತನ ಇಲ್ಲ. ಎಚ್ಚರ ಆದ್ಮೇಲೆ ಕಣ್ಣು ತೆರ್ಕೊಂಡು ಹಂಗೆ ಇರ್ತಾನ, ಕಣ್ಣು ಬಡಿತಾನಿಲ್ಲ, ಎದ್ದು ಕುಂದಿರ್ತಾನ, ಅಡ್ಡಾಡ್ತಾನ, ಮಾತಾಡ್ತಾನ, ಏನೆಲ್ಲ ಕೆಲಸ ಮಾಡ್ತಾನ, ಏನೆಲ್ಲ ವಿಚಾರ ಮಾಡ್ತಾನ. ಇಟ್ಟೆಲ್ಲ ಮಾಡ್ಬೇಕಾದ್ರ ಆ ಚೈತನ್ಯ ಇಲ್ಲ ಅಂದ್ರೆ ಅದು ಮಾಡ್ಲಕ್ ಬರ್ತದೇನೋ. ಹಿಂಗಾಗಿ ಅದು ಜ್ಞಾನ ರೂಪದಲ್ಲಿ ಆದ ಮತ್ತು ಅನಂತ ರೂಪವಾದದ್ದು. ಎಲ್ಲ ಜಗತ್ತ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು, ಎಲ್ಲ ವಸ್ತು ಪ್ರಪಂಚ ಪ್ರಳಯ ಆಗಿ ಹೋದರೂ ಸಹಿತ, ಅವೆಲ್ಲ ಅಂತ್ಯವಾದರೂ ಸಹಿತ ಅವನು ಅನಂತವಾಗಿರ್ತಾನ. ಮತ್ತೆ ಆ ಒಂದು ಬ್ರಹ್ಮ ಅಯಾಮಾತ್ಮ ಬ್ರಹ್ಮ. ಅಯಾಮ್ ಅಂತಂದ್ರ ಜೀವ, ಆತ್ಮ, ಅಯಾಮಾತ್ಮ ಅಂದ್ರೆ ಜೀವ. ಈ ಒಂದು ಜೀವನೇ ಏನದನ ಅವನು ಬ್ರಹ್ಮದನ ಅಂತ. ತತ್ತು ತ್ವಮ್ಮಸಿ ಒಳಗೆ ತತ್ತು ತ್ವಮ್ ಅಂತ ಹೆಂಗದವಲ್ಲ ಹಂಗ ಬ್ರಹ್ಮ ಅಂದ್ರ ತತ್, ಅಯಾಮ್ ಆತ್ಮ ಅಂತಂದ್ರ ತ್ವಮ್, ಅಯಾಮಾತ್ಮ ಬ್ರಹ್ಮ. ಇದು ಮಾಂಡೂಕ್ಯ ಉಪನಿಷತ್ತಿನೊಳಗೆ ಬರೋದು. ನಮ್ಮ ಅಂತಃಸಾಕ್ಷಿ ಆದ ಆತ್ಮವಸ್ತುವೇ ಬ್ರಹ್ಮ. ವಿಜ್ಞಾನಂ ಆನಂದಂ ಬ್ರಹ್ಮ. ನೋಡ್ರಿ, ಇವೆಲ್ಲ ಬರ್ಕೋಬೇಕು ಒಂದ್ ಕಡೆ. ಬೃಹದಾರಣ್ಯಕ ಉಪನಿಷತ್ತಿನೊಳಗೆ ವಿಜ್ಞಾನಂ ಅಂದ್ರೆ ಜ್ಞಾನ, ಮತ್ತೇನಿಲ್ಲ. ಜ್ಞಾನ ಅಂದ್ರೆ ಅದೇ, ವಿಜ್ಞಾನ ಅಂದ್ರೆ ಅದೇ. ಎಂಥದ್ದು ಅಂದ್ರೆ ನಮಗೆ ಆನಂದವನ್ನು ಉಂಟು ಮಾಡುವಂಥದ್ದು, ಆನಂದ ಸ್ವರೂಪವಾದಂಥ. ನಮ್ಗೆ ಯಾವಾಗ ಯಾವಾಗ ಆನಂದ ಆಗ್ತದ, ಸುಖ ದುಃಖ ಬೇರೆ, ಅದು ಇಂದ್ರಿಯಗಳಿಂದ ಜನ್ಯವಾದದ್ದು. ಇಂದ್ರಿಯ ಜನ್ಯವಾಗ್ಲಾರ್ದೆ ಒಂದು ಆನಂದ ಅಂತ ನಮ್ಗೆ ಆಗ್ತಿರ್ತದ. ಆ ಆನಂದ ನಮ್ಗೆ ಯಾವಾಗ ಯಾವಾಗ ಆಗ್ತಿರ್ತದ, ಆ ಆನಂದ ನಮ್ಗೆ ಯಾವಾಗ ಯಾವಾಗ ಜ್ಞಾನ ಆಗ್ತದ, ವಿಜ್ಞಾನ ಆಗ್ತದ, ಅರಿವಿನಲ್ಲಿ ಇರ್ತೀವಿ, ಆವಾಗ ಏನಿರ್ತದ ಅದು ಬ್ರಹ್ಮಸ್ವರೂಪನೇ ಆಗಿರ್ತದ. ಇದು ಬೃಹದಾರಣ್ಯಕ ಉಪನಿಷತ್ ಮೂರು ಡ್ಯಾಶ್ ಒಂಬತ್ತು ಡ್ಯಾಶ್ ಮೂವತ್ನಾಲ್ಕು. ಬ್ರಹ್ಮನ ನಾನಾ ರೀತಿ ಲಕ್ಷಣಗಳು ಹೇಳ್ತಿರ್ತಾರೆ. ವಿಜ್ಞಾನ ಹಾಗೂ ಆನಂದ ರೂಪವಾದ ಚಿನ್ಮಯ ಸತ್ತೇ ಬ್ರಹ್ಮ ಅಂತ.
ವೇದ ಉಪನಿಷತ್ತುಗಳಲ್ಲಿ ಬಹು ಸುಂದರವಾಗಿ ವರ್ಣಿತನಾದ ಪರಮಾತ್ಮನು ಚರ ಅಚರ. ಚರ ಅಂದ್ರೆ ಚಲಿಸುವುದು, ಅಚರ ಅಂತಂದ್ರೆ ಚಲಿಸ್ಲಾರದ್ದು. ಎಲ್ಲ ಪ್ರಾಣಿ ಪಕ್ಷಿ ಕ್ರಿಮಿ ಕೀಟಗಳು ಏನಾಗ್ತವ ಚಲಿಸ್ತಾವ. ಆದ್ರೆ ಅಚರ ಅಂತಂದ್ರೆ ಗಿಡ ಮರಗಳು, ಅವು ಚಲಿಸಂಗಿಲ್ಲ. ಪರ ಅಪರ. ಪರ ಅಂತಂದ್ರೆ ಶ್ರೇಷ್ಠ, ಅಪರ ಅಂದ್ರೆ ಕನಿಷ್ಠ. ಜಡ ಚೇತನ ಹೆಂಗದ ಹಂಗಿದು, ಜಡ ಅಜಡ. ಮತ್ತೆ ವಿಶ್ವಕ್ಕೆಲ್ಲ ಪರಮಾಶ್ರಯ, ಎಲ್ಲದಕ್ಕೂ ಅವನೇ ಪರಮಾಶ್ರಯವಾದಂಥ ಬ್ರಹ್ಮ. ಆ ವಿಶ್ವದ ಆದಿ ಅಂತ್ಯಗಳಲ್ಲಿ ಹಾಸು ಹೊಕ್ಕಾಗಿ ತುಂಬಿದ್ದಾನೆ. ಹಾಸು ಹೊಕ್ಕಾಗಿ ತುಂಬಿದ್ದಾನೆ ಅಂದ್ರೆ ಏನು, ಹೆಂಗ ಅರ್ಥ ಮಾಡ್ಕೋತೀರಿದು? ಹಾಸು ಅಂದ್ರೇನು, ಹೊಕ್ಕಂದ್ರೆ?
ಬಟ್ಟೆಯೊಳಗಿನ ಅಡ್ಡ ಮತ್ತು ಉದ್ದ ಎಳೆಗಳು.
ಹ್ಮ್
ಹಂಗ ಪರಮಾತ್ಮ ಪರಿಪೂರ್ಣವಾಗಿ ಎಲ್ಲರಿಗೂ ಅದಾನ.
ಹಾಸು ಹಾಸು ಅಂತಂದ್ರೆ ಉದ್ದವಾಗಿರುವ
ಉದ್ದವಾಗಿರೋ ಮಗ್ ಮಗ್ಗ ಮಗ್ಗದೊಳಗ ಉದ್ದ ಎಳೆಗಳು ಒಂದು ನೂರು ಮೀಟರ್ ಬಟ್ಟೆ ತಯಾರು ಮಾಡ್ಬೇಕಾಗಿತ್ತಂದ್ರೆ ನೂರು ಮೀಟರ್ ಉದ್ದನ ದಾರಗಳು ಇರ್ತಾವ ಅದ್ರಾಗ ಮಗ್ಗದಾಗ, ಅದಕ್ಕೆ ಹಾಸು ಅಂತಾರ.
ಹಾಸು.
ಅದ್ರೊಳಗ ಹೊಕ್ಕು ಅಂದ್ರೆ ಹಿಂಗ ಅಡ್ಡಡ್ಡ ದಾರ ಹಾಕ್ತಾವಲ್ಲ, ಅದು ಹೊಕ್ಕು. ಲಾಳಿಲಿಂತ ಹಾಕ್ತಿರಿ, ಕಂಡಿಕಿ ಲಾಳಿ ತಗೊಂಡು ಹಾಕ್ತಿರಲ್ಲ, ಅದು ಹೊಕ್ಕು. ಹಾಸು ಹೊಕ್ಕು. ಅವೆರಡೂ ರೀತಿ ಎಳೆಗಳು ಹೆಂಗ ವಸ್ತ್ರದೊಳಗಿರ್ತಾವ, ಮತ್ತು ಹಾಸು ಹೊಕ್ಕು ಎರಡೂ ಎಳೆಗಳು ತೆಗೆದು ಹಾಕಿಬಿಟ್ರಿ ಅಂತಂದ್ರೆ ಅಲ್ಲಿ ವಸ್ತ್ರನೇ ಇಲ್ಲ. ಹಂಗೆ ಹಾಸು ಹೊಕ್ಕಾಗಿದೆ. ಈಗ ಎಲ್ಲ ಕಡೆ ತುಂಬಿ ತುಳುಕ್ತಾ ಇದ್ದಾನೆ. ಹಾಸು ಹೊಕ್ಕುಗಳು ಇರ್ಲಿಲ್ಲ ಅಂದ್ರೆ ಹೆಂಗ ವಸ್ತ್ರ ಇರಂಗಿಲ್ಲ. ಅದೇ ರೀತಿ ಆ ಪರಮಾತ್ಮ ಇರ್ಲಿಲ್ಲ ಅಂತಂದ್ರ ಅಲ್ಲಿ ಹಾಸು ಅಂತಂದ್ರೆ ಬ್ರಹ್ಮ, ಹೊಕ್ಕಂತಂದ್ರೆ ಜೀವ. ಹೌದಲ್ರಿ? ಲೀಲೆ ಮಾಡ್ಬೇಕಾದ್ರ ಬರೇ ಹಾಸು ಒಂದೇ ಇದ್ರೆ ಹೆಂಗಾತ್? ಬಟ್ಟಿ ತಯಾರಾಗ್ಬೇಕಾದ್ರೆ ಹೊಕ್ಕ ಬೇಕಿಲ್ಲ. ಹ್ಮ್
ಜೀವ ಬೇಕಲ್ಲ.
ಮತ್ತ ಜೀವ ಇರ್ಲಿಲ್ಲ ಅಂತಂದ್ರೆ ಆಕ್ಟಿವಿಟಿ ಹೆಂಗಿರ್ತದ? ಹ್ಮ್ ಅದಕ್ಕೆ ಜೀವ ಅಂದ್ರೂ ಅವಂದೇ ಲೀಲಾ ಮಾಡೋದಕ್ಕ ಆ ಪರಮಾತ್ಮನೇ ಏನಾಗ್ಯಾನ, ಹಾಸನು ಅವನೇ ಆಗ್ಯಾನ, ಹೊಕ್ಕನು ಅವನೇ ಆಗ್ಯಾನ. ಎಳೆಗಳು ಒಂದೇ, ಒಂದು ಡೈರೆಕ್ಷನ್ ಹಿಂಗದ, ಒಂದು ಡೈರೆಕ್ಷನ್ ಹಂಗದ ಅಷ್ಟೇ, ಒಂದು ಉದ್ದದ ಒಂದು ಅಡ್ಡದ ಅಷ್ಟೆ. ಅವನನ್ನು ದೇಶ ಬಂಧಿಸದು. ಅವನಿಗೆ ಯಾವ ದೇಶ ಆ ದೇಶ ಈ ದೇಶ ಅನ್ನಂಗಿಲ್ಲ. ಕಾಲ ಬಾಧಿಸದು, ವಸ್ತುವು ಪರಿಮಿತಗೊಳಿಸದು. ಯಾವ ಕಾಲದಾಗಿದ್ದ ಈ ಕಾಲದಾಗಿಲ್ಲ, ಅಲ್ಲಿದ್ದ ಇಲ್ಲಿಲ್ಲ, ಇಲ್ಲಿದ್ದಾನ ಅಲ್ಲಿಲ್ಲ, ಏನಾರ ಒಂದ್ ಹಿಂಗ ಅಂತೀವಲ್ಲ, ಅವು ದೇಶ ಕಾಲ ಮತ್ತು ವಸ್ತು. ಇಂಥ ವಸ್ತುವಿನೊಳಗೆ ಅದನ, ಇಂಥ ವಸ್ತುವಿನೊಳಗಿಲ್ಲ ಅನ್ನಂಗಿಲ್ಲ. ಅವ ಎಲ್ಲಾ ವಸ್ತುಗಳೊಳಗೂ ಅದನ. ಈಗ ಪೋಸ್ಟ್ ಆಫೀಸ್ ಡಬ್ಬಿ ಇಟ್ಟಂಗ ರೋಡ್ ಮೇಲೆ ಮತ್ತೆ ಬೇರೆ ಡಬ್ಬಿಗಳು ಇಟ್ಟಿರ್ತಾರ. ಪತ್ರ ಅವು ಹಾಕ್ಬೇಕಾದ್ರೆ ಪೋಸ್ಟ್ ಬಾಕ್ಸ್ ಇರ್ತಾವಲ್ರಿ, ಅವು ಡಬ್ಬಿನೇ ಪೋಸ್ಟ್ ಬಾಕ್ಸ್. ಮತ್ ಬೇರೆ ಡಬ್ಬಿಗಳು ಇರ್ತಾರೆ, ಕಸ ಹಾಕ್ಲಕ್ಕೂ ಇಟ್ಟಿರ್ತಾರ, ಮತ್ ಬೇರೆ ಬೇರೆ ಉದ್ದೇಶಕ್ಕೆ ಇಟ್ಟಿರ್ತಾರೆ ಡಬ್ಬಿಗಳು. ಹ್ಮ್ ನಮ್ ಲೌಕಿಕದೊಳಗೇನವ ಡಬ್ಬಿ ಬೇರೆ ಬೇರೆ ಕೆಲ್ಸಕ್ಕದವ. ಆದ್ರ ಬ್ರಹ್ಮ ಎದ್ರಾಗ ಆ ಡಬ್ಬ್ಯಾಗ್ನು ಅನ, ಕಸದ ಬುಟ್ಟ್ಯಾಗ್ನು ಅನ, ಪೋಸ್ಟ್ ಡಬ್ಬ್ಯಾಗ್ನು ಅನ, ಎಲ್ಲ ಕಡೆ ಅದ. ನಾವು ಸರ್ವವ್ಯಾಪಕ. ವ್ಯಾವಹಾರಿಕದಲ್ಲಿ ದೇವಸ್ಥಾನದೊಳಗಿನ ಗರ್ಭಗುಡಿ ಒಳಗಿನ ಆ ಒಂದು ಶಿಲಾ ವಿಗ್ರಹದೊಳಗೇ ದೇವರದನ ಅಂತ ಹೇಳೋದು ಯಾವ್ದದು? ವ್ಯಾವಹಾರಿಕ ಸತ್ಯ. ಎಲ್ಲ ಕಡೆ ಅದನಂತಂದ್ರ ಆ ಮೂರ್ತಿ ಒಳಗೆ ಅಷ್ಟೇ ಅದನೇನು ಬ್ರಹ್ಮ? ಆ ಮೂರ್ತಿ ಕುಂದಿರ್ಸಿದ ಜಗಲಿ ಅದಲ್ಲ, ಜಗಲಿ ಒಳಗ ಅದನಿಲ್ಲ ಬ್ರಹ್ಮ. ಮತ್ತ ಆ ಗರ್ಭಗುಡಿ ಕಟ್ಸ್ಯಾರಲ್ಲ, ಗರ್ಭಗುಡಿ ಕಲ್ಲಿನಾಗ ಅದನ ಇಲ್ಲ ಬ್ರಹ್ಮ. ಆ ಗುಡಿ ತುಂಬ ಕಂಬಗಳು ಹಾಕ್ಯಾರಲ್ಲ, ಕಂಬದಾಗ ಅದನ ಇಲ್ಲ ಬ್ರಹ್ಮ. ಹ ಮತ್ತ ಕಂಬದ ಮೇಲೆ ಕಳಸ ಇಟ್ಟಾರ, ಮತ್ತ ಗುಡಿ ಸುತ್ತ ಮೆಟ್ಟಿಲುಗಳು ಕಟ್ಟ್ಯಾರ, ಆ ಮೆಟ್ಟಿಲುಗಳಲ್ಲಿ ಎಲ್ಲಾ ಕಲ್ಲಿನಾಗ ಬ್ರಹ್ಮದನ ಇಲ್ಲ. ಏನ್ ಬರೀ ಆ ಒಳಗಿನ ಮೂರ್ತಿ ಒಳಗ ಅಷ್ಟೇ ಅದನ? ಮೂರ್ತಿ ಒಳಗ ಅಷ್ಟೇ ದೇವರದನ ಅಂತಂದ್ರ ಹೋಗಿ ಮೂರ್ತಿ ಮುಟ್ಟಿ ನಮಸ್ಕಾರ ಮಾಡ್ಬೇಕಾಗಿತ್ತು. ಮೂರ್ತಿ ಬಿಟ್ಟು ಹೊರಗೆ ನಿಂತು ಕಂಬಕ್ಕೂ ನಮಸ್ಕಾರ ಮಾಡ್ತೀರಿ, ಮೆಟ್ಟಿಲಿಗೂ ನಮಸ್ಕಾರ ಮಾಡ್ತೀರಿ, ಕಳಸಕ್ಕೂ ನಮಸ್ಕಾರ ಮಾಡ್ತೀರಿ, ಎಲ್ಲ ಒಟ್ಟು ಮುಟ್ಟಿ ಮುಟ್ಟಿ ನಮಸ್ಕಾರ ಮಾಡ್ತೀರಿ ಗುಡಿಗೆ ಹೋದ್ರೆ ಅಂತಂದ್ರ. ಅದರ ಅರ್ಥ ಏನದು?
ಎಲ್ಲ ಕಡೆಗೂ ಬ್ರಹ್ಮ.
ಎಲ್ಲ ಕಡೆ ಅವನೇ ಅದನಂತ ಅದರ ಅರ್ಥ. ಹೋಗುನ ಮೊದಲು ಮೆಟ್ಟಿಲುಗಳಿಗೆ ಮುಟ್ಟಿ ನಮಸ್ಕಾರ ಮಾಡ್ತೀರಿಲ್ಲ, ಸ್ಟೆಪ್ಸಿಗೆ, ಹೊಸ್ತಲಿಗೆ, ಕಂಬಕ್ಕ, ಗಾಡಿಗೆ ಎಲ್ಲಾನು ಮುಟ್ಟಿ ನಮಸ್ಕಾರ ಮಾಡ್ತೀರಿ. ಎಲ್ಲ ಕಡೆ ಅವನೇ ಅದನಂತ, ಎಲ್ಲ ಕಲ್ಲಿನಾಗೂ ಅವನೇ ಅದನ, ಎಲ್ಲದ್ರೊಳಗೂ ಅವನೇ ಅದನ ಅಂತ ಅನ್ನೋದ್ರ ಸಲುವಾಗಿ ಇವೆಲ್ಲ ಮುಟ್ಟಿ ಮುಟ್ಟಿ ನಮಸ್ಕಾರ ಮಾಡೋ ಪದ್ಧತಿಗಳು ಹೇಳ್ಯಾರ. ಕೈಯಾಗಿಂದ ಒಂದು ಹತ್ತು ರೂಪಾಯಿ ತೆಳಗ್ ಬಿತ್ತನ್ನ ತಗೊಂಡು ನಮಸ್ಕಾರ ಮಾಡಿ ಇಟ್ಕೋತೀರಿಲ್ಲ ಜೇಬ್ನಾಗ, ಎಲ್ಲದಕ್ಕೂ ನಮಸ್ಕಾರ ಮಾಡ್ತೀರಿ ನೀವು. ಹ್ಮ್ ಒಂದ್ ಸೆಕೆಂಡ್.